ನಮಸ್ಕಾರ ವೆಲ್ಕಮ್ ಟು ಟೆಡಿ ಸಿಲ್ಕ್ಸ್ ಈ ವಿಡಿಯೋ ಪ್ಯೂರ್ ಮೈಸೂ ಕ್ರೇಪ್ ಸಿಲ್ಕ್ ಸಾರೀಸ್ ಚೆಕಡ್ ಪ್ಯಾಟರ್ನ್ ಪ್ಲಸ್ ಕಾಂಟ್ರಾಸ್ಟ್ ಬಾರ್ಡರ್ಸ್ ತೋರಿಸ್ತಾ ಇದ್ದೀನಿ ಸಾರೀಸ್ ಸೊ ಇದೆಲ್ಲ ಪ್ರೈಸ್ ಬಂದು ಟ್ವೆಲ್ ತೌಸಂಡ್ ಟು ಫೋರ್ಟಿ ಆಲ್ ದೀಸ್ ಅ ಪ್ಯೂರ್ ಮೈಸೂ ಕ್ರೇಪ್ ಸಿಲ್ಕ್ ಸಾರೀಸ್ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಸಾರೀಸ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಒನ್ಸ್ ಸೊ ಲೆಟ್ಸ್ ಓಪನ್ ಅಪ್ ಈಚ್ ಅಂಡ್ ಎವ್ರಿ ಸ್ಯಾರಿ ಅಂಡ್ ಸಿ ಹೌ ಸಾರಿ ಲುಕ್ಸ್ ಲೈಕ್ ಫಸ್ಟ್ ಒನ್ ಪಿಂಕ್ ವಿತ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಲೈಟ್ ಬ್ಲೂಗೆ ಲೈಟ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ

नेक्स्ट पैरट ग्रीन विथ पिंक्रीन विथ पिंक कलर पिंक कलर पलू पिंक कलर ब्लौजू विथ पिंक हंड्रेड ग्राम थिकने सारी टू फोर्टी ನೆಕ್ಸ್ಟ್ ಒನ್ ಡಾರ್ಕ್ ಪೀಚ್ ವಿತ್ ಬ್ರೌನ್ ಕಲರ್ಮೋಸ್ಟ್ ಒಂಥರ ಡಾರ್ಕ್ ಪೀಚ್ ಅಂದ್ರೆ ಇಟ್ ನಾಟ್ ಎಕ್ಸಾಕ್ಟ್ಲಿ ಆರೆಂಜ್ ನಾಟ್ ಎಕ್ಸಾಕ್ಟ್ಲಿ ಬ್ರಿಕ್ ನಾಟ್ ಎಕ್ಸಾಕ್ಟ್ಲಿ ರೆಡ್ ಡಿಫರೆಂಟ್ ಕಲರ್ ಇದೆ ಸೊ ಇದು ಪಲ್ಲು ಬ್ಲೌಸ್ ಲೈಟ್ ಪಿಂಕ್ ಅಲ್ಲಿ ಇನ್ನೊಂದು ಕಲರ್ ಕಾಂಬಿನೇಷನ್ ಇದೆ ಇದು ಡಿಫರೆಂಟ್ ಕೈಂಡ್ ಆಫ್ ಬ್ಲೂ ಇದೆ ಯುನೀಕ್ ಕೈಂಡ್ ಆಫ್ ಬ್ಲೂ ಇಟ್ಸ್ ನಾಟ್ ಆನಂದ ಬ್ಲೂ ಅಲ್ಲ ಇದು ತುಂಬ ಡಿಫ್ರೆಂಟ್ ಆಗಿರೋ ಬ್ಲೂ ಇದು ಇದು ಪಲ್ಲು ಇದು ಬ್ಲೌಸ್ ಸೊ ನೆಕ್ಸ್ಟ್ ಒನ್ ರಾಮ ಗ್ರೀನ್ ಕಲರ್ ಅದಕ್ಕೆ ರಾಯಲ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬರುತ್ತೆ ಈ ರೀತಿ ಇದು ಪಲ್ಲು ಇದು ಬ್ಲೌಸ್ ನೆಕ್ಸ್ಟ್ ಬ್ರಿಕ್ ವಿತ್ ಗ್ರೀನ್ ಕಲರ್ ಟ್ವೆಲ್ ಟು ಫೋರ್ಟಿ ಆಗುತ್ತೆ ಸೊ ಬ್ರಿಕ್ ಗ್ರೀನ್ ಕಲರ್ ಕಾಂಟ್ರಾಸ್ಟ್ ಇದು ಪಲ್ಲು ಬ್ಲೌಸ್ ಲೀಫ್ ಗ್ರೀನ್ ಇದು ನೆಕ್ಸ್ಟ್ ಗ್ರೇ ಅಂಡ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಇದು ಡಿಫ್ರೆಂಟ್ ಆಗಿದೆ ಕಲರ್ ಕಾಂಬಿನೇಷನ್ ಗ್ರೇ ವಿತ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಬಾರ್ಡರ್ಸ್ ಬರುತ್ತೆ ಕಾಂಟ್ರಾಸ್ಟ್ ಪಲ್ಲು ಕಾಂಟ್ರಾಸ್ಟ್ ಬ್ಲೌಸ್ ಸೊ ನೆಕ್ಸ್ಟ್ ಒನ್ ಡಾರ್ಕ್ ರೆಡ್ ಡಾರ್ಕ್ ರೆಡ್ ವಿತ್ ಗ್ರೀನ್ ಮೈಸೂರು ಗಾಜರಿ ಕಲರ್ ಪಲ್ಲು ಬ್ಲೌಸ್ ಕನ್ಕಾಮ್ರಾ ಕಲರ್ ಅಂತೀವಲ್ಲ ಅದು ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಇದೆ ವೈನಿಶ್ ಪರ್ಪಲ್ಗೆ ಕನ್ಕಾಮ್ರಾ ಕಲರ್ದು ಇದು ಪಲ್ಲು ಇದು ಬ್ಲೌಸ್ ಸೊ ನೆಕ್ಸ್ಟ್ ಬಾಟಲ್ ಗ್ರೀನ್ ಗೆ ರೆಡ್ ಕಲರ್ ಬಾಟಲ್ ಗ್ರೀನ್ ರೆಡ್ ಕಲರ್ ಟ್ರೆಡಿಷನಲ್ ಕಲರ್ ಕಾಂಬಿನೇಷನ್ ಇದು ಪಲ್ಲು ಇದು ಬ್ಲೌಸ್ ಲಾಸ್ಟ್ ಸಾರಿ ಈ ವಿಡಿಯೋದು ಪ್ಯಾರೆಟ್ ಗ್ರೀನ್ ಗೆ ಬ್ಲೂ ಕಲರ್ ಸೊ ಈ ಕಾಣಿಸುತ್ತೆ ಬ್ರೈಟ್ ಅಂಡ್ ವೈಬ್ರೆಂಟ್ ಕಲರ್ ಅಂತ ಹೇಳ್ಬೋದು ಪ್ಯಾರಟ್ ಗ್ರೀನ್ ಬ್ಲೂ ಸೊ ಇದು ಪಲ್ಲು ಇದು ಬ್ಲೌಸ್ ಆಲ್ ದಾ ಹಂಡ್ರೆಡ್ ಗ್ರಾಮ್ ಥಿಕ್ನೆಸ್ ಸಾರೀಸ್ ಪ್ರೈಸೇ ಟ್ವೆಲ್ ತೌಸಂಡ್ ಟು ಫಾರ್ಟಿ ಸ್ಯಾರಿ ಯಾವುದೇ ಇಷ್ಟ ಆಯಿತು ಅಂದರೆ ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ಮಾಡಿ ನಮಸ್ಕಾರ